ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕಾಲೇಜು ಶಿಕ್ಷಣ ಇಲಾಖೆ 25-4-2025ಕ್ಕೆ ಒಂದು ಪ್ರಕಟಣೆಯನ್ನು ಗೊಳಿಸಿದೆ. ಅದು ಏನು ಪ್ರಕಟಣೆ ಅಂತೇಳಿ ಹೇಳ್ತಾ ಬರ್ತಂತೆ ಮತ್ತು ಏನಾದರೂ ಕೌನ್ಸಿಲಿಂಗ್ ಮಾಡ್ತಾರಾ, ಏನಾದರೂ ಆನ್ಲೈನ್ ಅಪ್ಲಿಕೇಶನ್ಗೆ ಅವಕಾಶವನ್ನು ಕೊಡ್ತಾರಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿತ್ತು, ಹೈಕೋರ್ಟ್ನ ತೀರ್ಪು 22ನೇ ತಾರೀಕಿಗೆ ಏನು ಹೈಕೋರ್ಟ್ ಒಂದು ದೈನಂದಿನ ಆದೇಶವನ್ನು ಕಂಟಿನ್ಯೂ ಮಾಡಿದ್ರೆ, ಅಂದರೆ ಹಿಂದಿನ ಆದೇಶ ಏನಿತ್ತು ಅದನ್ನು ಕಂಟಿನ್ಯೂ ಮಾಡಿ ಅಂತ ಕೊಟ್ಟಿದೆ. ಹೀಗಾಗಿ ಈ ಸರಿಯ ಅತಿಥಿ ಉಪನ್ಯಾಸಕರ 2024-25ನೇ ಸಾಲಿನ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಳ್ಳುವ ಕುರಿತು ಅನ್ನುವಂಥ ಒಂದು ಪ್ರಕಟಣೆಯಲ್ಲಿ ಸರ್ಕಾರದವ್ರದ್ದು ಅದು ಪ್ರಕಟಣೆಗೊಳಿಸ್ತಾರೆ. ಇದರಲ್ಲಿ ಏನಿದೆ ಅಂತಂದರೆ, ಅವರು ಹೇಳ್ತಾರೆ, ಕಾಯಂ ಉಪನ್ಯಾಸಕರು ಮತ್ತು ಈ ತೊಗೊಂಡ ಮೇಲೆ ಕಾರ್ಯಭಾರ ಎಷ್ಟು ಉಳಿದಿತ್ತು ಅನ್ನೋದರ ಕುರಿತಂತೆ ಈ ಕೆಳಗಿನ ಹಂತಗಳನ್ನು ನೀವು ಫಾಲೋ ಅಪ್ ಮಾಡಿ ಅಂತ ಕೊಟ್ಟಿದ್ದಾರೆ. ಅದು ಏನು ಅಂತಂದರೆ, ಕಾಲೇಜಿನ ಪ್ರಾಂಶುಪಾಲರು ಏನು ಮಾಡಬೇಕು, ತಮ್ಮದು ಏನು EIMSನಲ್ಲಿ ಕಡ್ಡಾಯವಾಗಿ ಎಷ್ಟು ವರ್ಕ್ಲೋಡ್ ಇದೆ, ಕಾರ್ಯಭಾರ ಅನ್ನೋದನ್ನು 28-4-2025, ಅಂದರೆ ಏಪ್ರಿಲ್ 28ನೇ ತಾರೀಕಿನೊಳಗಾಗಿ ಅವ್ರು ಏನು ಮಾಡಬೇಕು, ಅಪ್ಡೇಟ್ ಮಾಡಬೇಕು. ಆ ಒಂದು ಕಾರ್ಯಭಾರವನ್ನು ನೋಡ್ಕೊಂಡು ಇವ್ರು ಏನು ಮಾಡ್ತಾರೆ, ತಾತ್ಕಾಲಿಕ ಮೆರಿಟ್ ಪಟ್ಟಿ ಹಾಗೂ ತಾತ್ಕಾಲಿಕ ಕಾರ್ಯಭಾರವನ್ನು 2-5-2025, ಅಂದರೆ ಮೇ 2ನೇ ತಾರೀಕಿಗೆ ಬಿಡ್ತಾರೆ. ಅಂದರೆ ಇಲ್ಲಿ ಏನು ಗೊತ್ತಾಗುತ್ತೆ ಅಂತಂದರೆ, ಹೊಸಬರಿಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶವಿಲ್ಲ. ಈಗ ಯಾರು ಆಲ್ರೆಡಿಯಾಗಿ ಅಪ್ಲಿಕೇಶನ್ ಹಾಕಿದ್ದಾರೋ ಅವರಿಗೆ ಮಾತ್ರ ಕಂಟಿನ್ಯೂಷನ್ ಕೊಟ್ಟಿದ್ದಾರೆ. ಹೊಸಬರಿಗೆ ಆನ್ಲೈನ್ ಅಪ್ಲಿಕೇಶನ್ ಅನ್ನೋದು ಇಲ್ಲಿ ಕ್ಲೋಸ್ ಆಗಿದೆ. ಹೀಗಾಗಿ ಅವರು ಮುಂದಿನ ವರ್ಷ ಮತ್ತೆ ಟ್ರೈ ಮಾಡ್ಬೋದು. ನೆಕ್ಸ್ಟು ಮೆರಿಟ್ ಪಟ್ಟಿಯನ್ನು ಯಾವಾಗ ಬಿಡ್ತಾರೆ ಅಂತಂದರೆ, 3ನೇ ತಾರೀಕಿಗೆ ಮೆರಿಟ್ ಪಟ್ಟಿಯನ್ನು ನಾವು ಪ್ರಕಟಣೆಗೊಳಿಸ್ತೀವಿ ಅಂತೇಳಿ ಕೊಟ್ಟಿದ್ದಾರೆ. 3-5ಕ್ಕೆ ಮೆರಿಟ್ ಪಟ್ಟಿಯನ್ನು ಬಿಟ್ಟು ನಂತರ ಅವರು ಯಥಾಸ್ಥಿತಿಯಾಗಿ ಕೌನ್ಸಿಲಿಂಗ್ ಏನಿದೆ ಅನ್ನೋದನ್ನು ಮುಂದೆ ಅವರು ಹೇಳ್ತೀವಿ ಅಂತ ಕೊಟ್ಟಿದ್ದಾರೆ. ಡೇಟನ್ನು ವೆಬ್ಸೈಟಲ್ಲಿ ಬಿಡ್ತಾರೆ. ಇಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ, ಅತಿಥಿ ಉಪನ್ಯಾಸಕರ ಆಯ್ಕೆಯು ನ್ಯಾಯಾಲಯಗಳಲ್ಲಿ ದಾಖಲಾಗಿರುವ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ನೀಡಲಾಗುವ ತೀರ್ಪಿಗೆ ಒಳಪಟ್ಟಿದೆ. ಅಂದರೆ ಇನ್ನೂ ಅದು ಫೈನಲ್ ಡಿಸಿಷನ್ ಆಗಿಲ್ಲ. ಒಂದು ಮಧ್ಯಂತರ ತೀರ್ಪಿನ ಪ್ರಕಾರ ನೀವೇನು ಮಾಡಿ, ಈಗೇನು ಕಂಟಿನ್ಯೂಷನನ್ನು ಕೊಟ್ಟಿದ್ದೀರಿ, ಅದರ ಪ್ರಕಾರ ಮಾಡ್ಕೊಂಡು ಹೋಗಿ UGC ಅರ್ಹರನ್ನು. ಮತ್ತು ಕೆಲವೊಂದಿಷ್ಟು ಸಮಸ್ಯೆಗಳಿದೆ, ಕೆಲವೊಂದಿಷ್ಟು ವಿಷಯದಲ್ಲಿ UGC ಅರ್ಹರು ಇಲ್ಲವೇ ಇಲ್ಲ. ಹೀಗಾಗಿ ಪ್ರಸ್ತುತ ಅಂತಿಮ ತೀರ್ಪಲ್ಲ, ಪ್ರಸ್ತುತ ಶೈಕ್ಷಣಿಕ ಕಾರ್ಯಭಾರಕ್ಕೆ ಸಂಬಂಧಪಡುವಂತೆ ತೊಂದರೆ ಆಗಬಾರ್ದು ಅಂತೇಳಿ ಒಂದು ಮಧ್ಯಂತರ ತೀರ್ಪು ಕೊಟ್ಟಿದೆ. ಹೀಗಾಗಿ ಅವರು ಸೂಚನೆಯಲ್ಲೂ ಸಹಿತ ಕೊಟ್ಟಿದ್ದಾರೆ. ಓಕೆ, ಹೀಗಾಗಿ ಯಾರೆಲ್ಲ ಆಲ್ರೆಡಿಯಾಗಿ ಅರ್ಜಿ ಸಲ್ಲಿಸಿದರೆ ಅವರು ಈ ಡೇಟನ್ನು ಕರೆಕ್ಟಾಗಿ ನೆನಪಿಟ್ಕೊಂಡು ನೀವು ಅಪ್ಡೇಟ್ ಆಗ್ತಾ ಇರಿ. Okay, thank you.